ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಹನ್ನೊಂದು ಜನ ಕಾಂಗ್ರೆಸ್ನ ಸಚಿವರುಗಳನ್ನು ಸಂಸದರ ಅಭ್ಯರ್ಥಿಗಳನ್ನಾಗಿ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡಿದೆ. ಏಕೆಂದರೆ ಪಂಚರಾಜ್ಯ ಚುನಾವಣೆಯಲ್ಲಿ bjp ಇದೇ ಪ್ಲಾನ್ ಮಾಡಿತ್ತು. ಅಲ್ಲಿರ್ತಕ್ಕಂಥ ಸಂಸದರುಗಳನ್ನು ಮತ್ತೆ ಎಮ್ ಎಲ್ ಎ ಚುನಾವಣೆಗೆ, ವಿಧಾನಸಭಾ ಚುನಾವಣೆಗೆ ನಿಲ್ಲಿಸಿತ್ತು. ಅಲ್ಲೂ ಕೂಡ ಒಂದಷ್ಟು ಸಕ್ಸಸ್ಗಳು ಕೂಡ ಕಂಡಿದ್ರು. ಅದನ್ನೇ ಈಗ ಮತ್ತೆ ತಿರುಪ ತಿರುಮಂತ್ರ ಮಾಡೋದಕ್ಕೆ ಕಾಂಗ್ರೆಸ್ಗೆ ಈಗ ಒಂದು ಅಸ್ತ್ರವಾಗಿದೆ. bjp ವಿರುದ್ಧ ಅವರ ಮಂತ್ರವನ್ನೇ ತಿರುಮಂತ್ರ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಏನೋ ಸಂಸದರುಗಳ ಚುನಾವಣೆಗೆ ಹಾಲಿ ರಾಜ್ಯದಲ್ಲಿರ್ತಕ್ಕಂಥ ಸಚಿವರುಗಳನ್ನು ನಿಲ್ಲಿಸೋದ್ರಿಂದ ಒಂದಷ್ಟು ಸಚಿವರುಗಳ ವರ್ಚಸ್ಸನ್ನು ಬಳಸಿಕೊಂಡು ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬಹುದು ಎಂಬ ಒಂದು ಪ್ಲಾನ್ ಬಿ ಕಾಂಗ್ರೆಸ್ನ ಹೈಕಮಾಂಡ್ಗೆ ಇರ್ತಕ್ಕಂಥದ್ದು. bjp ಯ ತಂತ್ರವನ್ನೇ ಈಗ ಕಾಂಗ್ರೆಸ್ ಅಸ್ತ್ರವಾಗಿ ಬಳಸಿಕೊಂಡು ಒಂದಷ್ಟು ಸಚಿವರುಗಳಿಗೆ ಟಿಕೆಟ್ ಕೊಟ್ಟು ಅವರ ವರ್ಚಸ್ಸೇನಿದೆ, ವೈಯಕ್ತಿಕ ವರ್ಚಸ್ಸಿದೆ, ಮತ್ತು ಸಚಿವ ಅವರ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಒಂದಷ್ಟು ಕೆಲಸಗಳ ವರ್ಚಸ್ಸಿದೆ, ಆ ವರ್ಚಸ್ಸುಗಳನ್ನು ಬಳಸಿಕೊಂಡು ಲೋಕಸಭೆಗೆ ಅವರನ್ನು ಚುನಾವಣೆಗೆ ನಿಲ್ಲಿಸಿ ಆ ವರ್ಚಸ್ಸುಗಳಿಂದ ತಮ್ಮ ಸಚಿವ ಅಂದರೆ ಸಂಸದರ ಸ್ಥಾನಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಈ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ಮಾಡಿದೆ. ಅದರಲ್ಲಿ ಯಾರ್ಯಾರು ಸಚಿವರುಗಳು ಯಾವ್ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅನ್ನೋ ಅಷ್ಟು ಒಂದಷ್ಟು ಮಾಹಿತಿಗಳು ಕೂಡ ಕಾಂಗ್ರೆಸ್ನ ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಇನ್ನು ಬೆಳಗಾವಿಯ ಲೋಕಸಭಾ ಚುನಾವಣೆಯಿಂದ ಅಥವಾ ಬೆಳಗಾವಿಯ ಲೋಕಸಭಾ ಕ್ಷೇತ್ರದಿಂದ ಲೋಕೋಪಯೋಗಿ ಸಚಿವ satishjharkiholi ಅವರು ಸ್ಪರ್ಧಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಅಲ್ಲೂ ಕೂಡ ಯಾರು ಪ್ರಬಲ ಆಕಾಂಕ್ಷಿಗಳು ಇಲ್ಲ ಕಾಂಗ್ರೆಸ್ನಿಂದ. ಹಾಗಾಗಿ ಸಚಿವ satishjharkiholi ಅವರನ್ನೇ ಕಣಕ್ಕಿಳಿಸಿದ್ರೆ ಒಂದು ರೀತಿಯ ಪ್ರಬಲ ಪೈಪೋಟಿ ಸಿಗುತ್ತೆ. ಆ ಪೈಪೋಟಿಯಿಂದ ಮತ್ತೆ ಒಂದಷ್ಟು ವೈಯಕ್ತಿಕ ವರ್ಚಸ್ಸುಗಳು ಕೂಡ ಇದೆ ಜಾರಕಿಹೊಳಿ ಅವರದು. ಆ ಒಂದು ವರ್ಚಸ್ಸಿನಿಂದ ಅವರು ಅಲ್ಲಿನ ಒಂದು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಗೆದ್ದು ಬೀಗ್ತಾರೆ ಅಂತ ಒಂದು ಪ್ಲಾನ್ ಮಾಡಿಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್. ಅದೇ ರೀತಿ ಮುಂದಿನ ಕ್ಷೇತ್ರ ನೋಡಿದ್ರೆ ತುಮಕೂರು. ತುಮಕೂರಿನಿಂದ knrajanna ಅವರ ಸ್ಪರ್ಧೆಗೆ ಅವಕಾಶ ಇದೆ. ಏಕೆಂದರೆ ಈ ಹಿಂದೆ ಕೂಡ knrajanna ಅವರು ಸ್ಪರ್ಧೆಗೆ ಅಲ್ಲಲ್ಲಿ ಉತ್ಸುಕತೆ ಕೂಡ ಕೂಡ ತೋರಿಸ್ತಾ ಇದ್ರು. ಕೆಲವು ಸಭೆಗಳಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ, ನಾನು ಸಂಸದ ಚುನಾವಣೆಗೆ ಇಲ್ಲಾಂದ್ರೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಉತ್ಸುಕನಾಗಿದ್ದೇನೆ, ಹೈಕಮಾಂಡ್ ನಿರ್ದೇಶನ ಕೊಟ್ಟರೆ ಖಂಡಿತವಾಗ್ಲೂ ನಾನು ಸ್ಪರ್ಧಿಸಿ ಗೆಲ್ತೀನಿ ಅಂತ ಹೇಳಲಾಗ್ತಾ ಇದೆ. ಆ ಆ ಒಂದು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸದ್ಯದವರೆಗೂ ಯಾರು ಕೂಡ ಕಾಂಗ್ರೆಸ್ಸಿಂದ ಪ್ರಬಲವಾಗಿ ನಾನು ಆಕಾಂಕ್ಷಿ ಅಂತ ಹೇಳ್ಬಿಟ್ಟು ಹೇಳ್ಕೊತಾ ಇಲ್ಲ. ಅಂದರೆ ಆಕಾಂಕ್ಷಿಗಳ ಕೊರತೆ ತುಮಕೂರಿನಲ್ಲೂ ಕೂಡ ಇದೆ. ಹೀಗಾಗಿ knrajannaವರನ್ನು ಅಲ್ಲಿ ಗೆಲ್ಲಿಸಿದ್ರೆ, knrajanna ಅವರು ತುಮಕೂರಿನಲ್ಲಿ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳು ಕೂಡ ಮಾಡಿದ್ದಾರೆ. ಅವರಿಗೆ ವೈಯಕ್ತಿಕ ವರ್ಚಸ್ಸು ಕೂಡ ಇದೆ. ಬಿ ಡಿ ಸಿ ಸಿಯಲ್ಲಿ ಮತ್ತು ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ ವೈಯಕ್ತಿಕ ವರ್ಚಸ್ಸನ್ನು ಗಳಿಸ್ಕೊಂಡು ಸಹಕಾರ ಇಲಾಖೆಯಲ್ಲಿ ಒಂದಷ್ಟು ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಅವರ ವೈಯಕ್ತಿಕ ವರ್ಚಸ್ಸಿನಿಂದ ಪಕ್ಷಕ್ಕೆ ಲಾಭ ಆಗುತ್ತೆ ಎಂಬ ನಿಟ್ಟಿನಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಕೆ ಎನ್ ರಾಜ ರಾಜಣ್ಣ ಅವರ ಸ್ಪರ್ಧೆಗೆ ಕಾಂಗ್ರೆಸ್ನ ಹೈಕಮಾಂಡ್ ಉತ್ಸುಕತೆಯನ್ನು ತೋರಿದೆ. ಮತ್ತೆ ಮತ್ತೊಂದು ಕಡೆ ನೋಡಿದ್ರೆ Chamarajnagar, ಇದು ಎಸ್ ಸಿ ಮೀಸಲು ವಿಧಾನಸಭಾ ಕ್ಷೇತ್ರ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರ ಆಗಿದೆ.
ಈ ಒಂದು ಕ್ಷೇತ್ರಕ್ಕೆ ಎಚ್ ಸಿ ಮಹದೇವಪ್ಪನವರನ್ನ, Siddaramaiah ಅವರ ಆಪ್ತ ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖಾ ಸಚಿವರು, ಅವರನ್ನು ಇಲ್ಲಿಂದ ಸ್ಪರ್ಧಿಸೋದಕ್ಕೆ ಹೈಕಮಾಂಡ್ ಸೂಚನೆ ನೀಡುತ್ತೆ ಎಂದು ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಚರ್ಚೆಗಳು ಕೂಡ ನಡೀತಾ ಇದೆ. ಒಂದು ವೇಳೆ ಎಚ್ ಸಿ ಮಹದೇವಪ್ಪನವರು ಆಗಲಿಲ್ಲ ಅಂದರೆ ಅವರ ಪುತ್ರನಿಗೆ ಬಹುತೇಕ ಅವಕಾಶ ಸಿಗೋದು ಅಂತ ಕೂಡ ಹೇಳಲಾಗ್ತಾ ಇದೆ. ಮುಂದಿನ ಕ್ಷೇತ್ರ ನೋಡೋದಾದ್ರೆ ಮಂಡ್ಯ ಕ್ಷೇತ್ರದಲ್ಲಿ ಜೆ ಡಿ ಎಸ್ನಲ್ಲಿ ಇರ್ತಕ್ಕ ಇದ್ದಿರ್ತಕ್ಕಂಥ ಎನ್ ಚಲುವರಾಯಸ್ವಾಮಿ ಅವರು ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ಸಿಗೆ ಬಂದು ಜೆ ಡಿ ಎಸ್ಗೆ ಅಂದರೆ ಖುದ್ದು ವೈಯಕ್ತಿಕವಾಗಿ ಕುಮಾರಸ್ವಾಮಿ ಅವರಿಗೆ ಸಾಂಪ್ರದಾಯಿಕ ಎದುರಾಳಿಗಳಾಗಿ ಕಾಣಿಸ್ಕೊಂಡಿದ್ದಾರೆ. ಏನೋ ಕಾ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮೈತ್ರಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ರು. ಅವಾಗ ಅವರು ಸುಮಲತಾ ಅವರ ವಿರುದ್ಧ ಸೋಲನ್ನಪ್ಪಿದ್ರು. ಈಗ ಅದೇ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ಎನ್ ಚಲುವರಾಯಸ್ವಾಮಿ ಅವರು ಸ್ಪರ್ಧಿಸುತ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಿಂದೆ ಕೂಡ ಅವರು ಕೂಡ ಒಂದಷ್ಟು ಬಾರಿ ಬೇರೆ ಬೇರೆ ಸಭೆಗಳಲ್ಲಿ, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ಈ ಬಗ್ಗೆ ಉತ್ಸುಕತೆಯನ್ನು ಕೂಡ ತೋರಿಸಿದ್ರು. ಅವ್ರಿಗೂ ಕೂಡ ಮಂಡ್ಯದಲ್ಲಿ ಅವಕಾಶ ಸಿಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮತ್ತೊಂದು ಕ್ಷೇತ್ರ ನೋಡೋದಾದ್ರೆ ಬಳ್ಳಾರಿಯಿಂದ ಸಚಿವ Bnagendra ಅವರು, ಧಾರವಾಡದಿಂದ Santoshlad ಅವರು, ಅವರು ಕೂಡ ಸಚಿವರಿದ್ದಾರೆ. Kolar ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ನೋಡೋದಾದ್ರೆ Kolar ಮತ್ತು ಚಿತ್ರದುರ್ಗ ಎರಡು ಲೋಕಸಭಾ ಕ್ಷೇತ್ರಗಳು ಕೂಡ ಎಸ್ ಸಿ ಮೀಸಲು ಲೋಕಸಭಾ ಕ್ಷೇತ್ರಗಳು, ಪರಿಶಿಷ್ಟ ಜಾತಿಗೆ ಮೀಸಲಾಗಿರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳು. ಈ ಎರಡು ಲೋಕಸಭಾ ಕ್ಷೇತ್ರಗಳಿಗೆ ಉಳಿದಿರ್ತಕ್ಕಂಥ ಸಚಿವರು ಯಾರು ಅಂದರೆ ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಹಾಗೂ ಗೃಹ ಸಚಿವ ಡಾಕ್ಟರ್ Gparameshwar ಅವರು. ಡಾಕ್ಟರ್ Gparameshwar ಅವರು ಬಹುತೇಕ ಚಿತ್ರದುರ್ಗ ಕ್ಷೇತ್ರಕ್ಕೆ ಹೋಗಬಹುದು. ಅದೇ ರೀತಿ Kolar ಕ್ಷೇತ್ರಕ್ಕೆ ಕೆ ಎಚ್ ಮುನಿಯಪ್ಪನವರು ಕೂಡ ಹೋಗಬಹುದು. ಯಾಕೆಂದರೆ ಕೆ ಎಚ್ ಮುನಿಯಪ್ಪನವರಲ್ಲಿ ಏಳು ಬಾರಿ ಸಂಸದರಾಗಿದ್ದಾರೆ. ಈಗ ಮತ್ತೆ ಅವರಿಗೆ ಕ್ಷೇತ್ರ ಹೊಸದೇನಾಗೋದಿಲ್ಲ, ಈಸಿಯಾಗಿ ಗೆಲ್ಲುತ್ತಾರೆ ಎಂಬ ಒಂದು ನೀಲ ನಕ್ಷೆಯಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಈ ರೀತಿಯ ಪ್ಲಾನ್ಗಳನ್ನು ಅಥವಾ ಈ ರೀತಿಯ ಲೆಕ್ಕಾಚಾರವನ್ನು ಮುಂದಿಟ್ಟುಕೊಂಡು ಹನ್ನೊಂದು ಜನ ಸಚಿವರನ್ನ ಸಂಸದರ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ಹೇಳಲಾಗ್ ಹೇಳುತ್ತಾರೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಪ್ಲಾನ್ನ ಹಿಂದೆ ಏನೆಲ್ಲ ಲೆಕ್ಕಾಚಾರಗಳಿದೆ ಅಂತ ನೋಡಿದರೆ, ಸಚಿವರ ವರ್ಚಸ್ಸನ್ನು ಬಳಸಿಕೊಂಡು ಅತಿ ಹೆಚ್ಚು ಸ್ಥಾನಗಳು, ಹತ್ತರಿಂದ ಹದಿಮೂರು ಸ್ಥಾನಗಳನ್ನು ಕಾಂಗ್ರೆಸ್ ರಾಜ್ಯದಲ್ಲಿ ಗೆಲ್ಲಬಹುದು, ಸಂಸದರ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನೋ ಒಂದಷ್ಟು ಪ್ಲಾನ್ ಇದೆ. ಮತ್ತು ಸಚಿವರು ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಲೋಕಸಭೆಗೆ ಎಂಟ್ರಿ ಕೊಟ್ಟರೆ ಆ ಒಂದು ಹತ್ತು ಹನ್ನೊಂದು ಸ್ಥಾನಗಳ ತೆರವಾಗುತ್ತೆ. ಮತ್ತೆ ಇನ್ನು ಹಿಂದೆ ಇರ್ತಕ್ಕಂಥ ಆಕಾಂಕ್ಷಿಗಳು ಯಾರು ಯಾರೆಲ್ಲ ಮಂತ್ರಿಗಿರಿ ಸ್ಥಾನದ ವಂಚಿತ ಆಕಾಂಕ್ಷಿಗಳಿದ್ದಾರೆ ಅವರಿಗೆ ಕೂಡ ಒಂದು ಅವಕಾಶ ಆಗುತ್ತೆ, ಹೊಸಬರಿಗೆ ಕೂಡ ಅವಕಾಶ ಆಗುತ್ತೆ. ಒಂದು ಹತ್ತು ಹನ್ನೊಂದು ಜನ ಅತೃಪ್ತರನ್ನ ಕೂಡ ಈ ಈ ಒಂದು ವಿಚಾರದಲ್ಲಿ ತೃಪ್ತಿಗೊಳಿಸಬಹುದು. ಅಂದರೆ ಅವ್ರಿಗೂ ಕೂಡ ಸಚಿವ ಸ್ಥಾನಗಳನ್ನು ಕೊಡಬಹುದು, ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳನ್ನು ಕೊಡಬಹುದು ಎಂಬ ಒಂದು ಲೆಕ್ಕಾಚಾರಗಳು ಕೂಡ ಕಾಂಗ್ರೆಸ್ನ ಹೈಕಮಾಂಡ್ನಲ್ಲಿರ್ತಕ್ಕಂಥದ್ದು. ಇದರಲ್ಲಿ knrajanna ಹಾಗೂ Bnagendra ಅವರು ಉತ್ಸುಕತೆ ತೋರಿದ್ದಾರೆ. ಚಲುವರಾಯಸ್ವಾಮಿ ಅವರು ಹೈಕಮಾಂಡ್ ಹೇಳಿದ್ರೆ ಅವರು ಕೂಡ ಮಾಡ್ತಾರೆ. ತದನಂತರ ಸತೀಶ್ satishjharkiholi ಅವರು ನನಗೆ ಬೇಡ, ನನ್ನ ಮಗನಿಗೆ ಟಿಕೆಟ್ ಕೊಡಿ ಎಂಬ ಲೆಕ್ಕಾಚಾರದಲ್ಲಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆಯಲ್ಲಿ ಸೋತಿದ್ರು ಮಂಗಳ ಅಂಗಡಿಯವರ ವಿರುದ್ಧ.
ಇಪ್ಪತ್ತೊಂದರ ಲೋಕಸಭಾ ಉಪಚುನಾವಣೆಯಲ್ಲಿ ಸೋತಿರೋದ್ರಿಂದ ಅವರು ಮತ್ತೆ ಕೇಳಲ್ಲ ಅನ್ಕೊಂತೀನಿ. ಅವರ ಮಗನಿಗೆ ನನ್ನ ಮಗನಿಗೆ ಟಿಕೆಟ್ ಕೊಡಿ ಎಂದು ಕೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಮಹದೇವಪ್ಪ ಕೂಡ ತನ್ನ ಮಗನಿಗೆ ಟಿಕೆಟ್ ಕೇಳ್ತಾರೆ. ಇತ್ತ ಸಚಿವ ರಾಮಲಿಂಗಾರೆಡ್ಡಿ, ಸಾರಿಗೆ ಸಚಿವರು, ಅವರು ಕೂಡ ಒಂದು ಪ್ಲಾನ್ ಮಾಡಿರ್ತಕ್ಕಂಥದ್ದು. ಜಯನಗರದಿಂದ ಸೌಮ್ಯ ರೆಡ್ಡಿ ಅವರು ಅತ್ಯಲ್ಪ ಮತಗಳಿಂದ ಸೋಲನ್ನಪ್ಪಿದ್ರು. ಈಗ ಸೌಮ್ಯ ರೆಡ್ಡಿ ಅವರಿಗೆ ಬಹುತೇಕ ಬೆಂಗಳೂರು ಕೇಂದ್ರೀಯ ಕ್ಷೇತ್ರದ ಟಿಕೆಟ್ ಕಾಂಗ್ರೆಸ್ಸಿಂದ ಕೇಳ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಧ್ಯೆ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆಯಲ್ಲಿ ಈ ಬಗ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಇನ್ನೂ ಬಂದಿಲ್ಲ. ಸಚಿವರುಗಳನ್ನ ಚುನಾವಣೆಗೆ ಸ್ಪರ್ಧಿಸಿದ್ರೆ ಸಚಿವರುಗಳು ಗೆಲ್ತಾರೆ ಅನ್ನೋ ವಿಚಾರದಲ್ಲಿ ಯಾವುದೇ ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಆದರೂ ಕೂಡ ಕಾಂಗ್ರೆಸ್ ಒಂದು ಪ್ರಯತ್ನ, ಒಂದು ಮರಳಿ ಯತ್ನವ ಮಾಡುವ ಎಂಬ ವಿಚಾರದಲ್ಲಿ ಮತ್ತೊಂದು ಪ್ರಯತ್ನಗಳನ್ನು ಕಾಂಗ್ರೆಸ್ ಮಾಡ್ತಾ ಮುನ್ನಡೆಯನ್ನು ಸಾಧಿಸೋದಕ್ಕೆ ಹೊರಟಿರ್ತಕ್ಕಂಥದ್ದು. ಸುಮಾರು ಈ ಒಂದು ಪ್ಲಾನ್ ಪ್ರಕಾರ ಎಲ್ಲ ಕೂಡ ವರ್ಕೌಟ್ ಆದರೆ ಹತ್ತರಿಂದ ಹದಿಮೂರು ಸ್ಥಾನಗಳನ್ನು ಕಾಂಗ್ರೆಸ್ ಈಸಿಯಾಗಿ ಗೆಲ್ಲಬಹುದು ಎಂಬ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಈ ತೀರ್ಮಾನ ತೆಗೆದುಕೊಂಡಿದೆ.